ನಮಸ್ಕಾರ ಸ್ನೇಹಿತರೆ, 2026ನೇ ವರ್ಷವು ಕುಂಭರಾಶಿಯವರ ಜೀವನದಲ್ಲಿ ಸಾಮಾನ್ಯ ವರ್ಷವಲ್ಲ. ಇದು ಜೀವನದ ದಿಕ್ಕು, ಆಲೋಚನೆಗಳ ಗಂಭೀರತೆ ಮತ್ತು ಭವಿಷ್ಯದ ನೆಲೆಯನ್ನು ರೂಪಿಸುವ ನಿರ್ಣಾಯಕ ಕಾಲಘಟ್ಟ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ವರ್ಷ ಕುಂಭರಾಶಿಯವರ ಮೇಲೆ ಶನಿ, ಗುರು, ರಾಹು ಮತ್ತು ಕೇತುಗಳ ಸಂಯುಕ್ತ ಪ್ರಭಾವ ಬಿದ್ದು ಹಣ, ವೃತ್ತಿ, ಸಂಬಂಧ, ಆರೋಗ್ಯ ಮತ್ತು ಆತ್ಮಸ್ಥೈರ್ಯ ಎಲ್ಲ ಕ್ಷೇತ್ರಗಳಲ್ಲಿಯೂ ಆಳವಾದ ಬದಲಾವಣೆಗಳನ್ನು ತರಲಿದೆ. ಶನಿ ವರ್ಷ ಪೂರ್ತಿ ಧನಸ್ಥಾನದಲ್ಲಿದ್ದು ನಿಮ್ಮ ಆರ್ಥಿಕ ಶಿಸ್ತು, ಮಾತಿನ ಮೌಲ್ಯ ಮತ್ತು ಕುಟುಂಬ ಜವಾಬ್ದಾರಿಗಳನ್ನು ಪರೀಕ್ಷಿಸಲಿದೆ. ಮತ್ತೊಂದೆಡೆ ಗುರು ಕಾಲಕ್ರಮೇಣ ನಿಮ್ಮ ಬುದ್ಧಿ, ಸ್ಪರ್ಧಾತ್ಮಕ ಶಕ್ತಿ ಮತ್ತು ಸಂಬಂಧಗಳನ್ನು ಬೆಳಗಿಸುವ ಮೂಲಕ ಜೀವನದಲ್ಲಿ ಐಷಾರಾಮಿ, ಗೌರವ ಮತ್ತು ಸ್ಥಿರತೆಯ ದಾರಿಯನ್ನು ತೆರೆದಿಡಲಿದೆ. ರಾಹುಕೇತುಗಳು ನಿಮ್ಮ ಜೀವನದಲ್ಲಿ ನಾನು ಎಂಬ ಭಾವನೆ ಮತ್ತು ನಾವು ಎಂಬ ಸಂಬಂಧಗಳ ನಡುವಿನ ಸಮತೋಲನವನ್ನು ಪ್ರಶ್ನಿಸಲಿದೆ. 2026 ಕುಂಭರಾಶಿಯವರಿಗೆ ತ್ವರಿತ ಲಾಭದ ವರ್ಷವಲ್ಲ, ಆದರೆ ದೀರ್ಘಕಾಲದ ಯಶಸ್ಸಿನ ಅಡಿಪಾಯ ಹಾಕುವ ಪವಿತ್ರ ವರ್ಷ. ಈ ವರ್ಷ ತೆಗೆದುಕೊಳ್ಳುವ ನಿರ್ಧಾರಗಳೇ ಮುಂದಿನ ಹಲವು ವರ್ಷಗಳ ನಿಮ್ಮ ಜೀವನ ಶೈಲಿ, ಸ್ಥಾನಮಾನ ಮತ್ತು ಮನಃಶಾಂತಿಯನ್ನು ನಿರ್ಧರಿಸಲಿದೆ. ಹಾಗಾದರೆ 2026ರಲ್ಲಿ ಕುಂಭರಾಶಿಯವರಿಗೆ ಹಣ, ಉದ್ಯೋಗ, ಶಿಕ್ಷಣ, ಪ್ರೀತಿ, ವಿವಾಹ, ಆರೋಗ್ಯ ಮತ್ತು ಅದೃಷ್ಟ ಹೇಗಿರಲಿದೆ ಎಂದು ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಈ ಸಂಪೂರ್ಣ ವಾರ್ಷಿಕ ಭವಿಷ್ಯದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲನೆಯದಾಗಿ ಇವರ ಪ್ರಮುಖ ಗ್ರಹ ಸಂಚಾರಗಳ ಬಗ್ಗೆ ಹೇಳುವುದಾದರೆ, 2026ನೇ ವರ್ಷವು ಕುಂಭರಾಶಿಯವರ ಜೀವನದಲ್ಲಿ ಅತ್ಯಂತ ಮಹತ್ವದ ಗ್ರಹ ಸಂಚಾರಗಳ ವರ್ಷವಾಗಿದ್ದು, ಶನಿ, ಗುರು, ರಾಹು ಮತ್ತು ಕೇತು ಎಲ್ಲ ನಾಲ್ಕು ಗ್ರಹಗಳು ವಿಭಿನ್ನ ಕ್ಷೇತ್ರಗಳಲ್ಲಿ ಆಳವಾದ ಪ್ರಭಾವ ಬೀರುತ್ತವೆ. ಶನಿ ಜನವರಿ 1ರಿಂದ ಡಿಸೆಂಬರ್ 31ರವರೆಗೆ ಸಂಪೂರ್ಣ ವರ್ಷ ನಿಮ್ಮ ಎರಡನೆಯ ಮನೆಯಲ್ಲಿರುವುದು ಈ ವರ್ಷದ ಪ್ರಮುಖ ಅಂಶ. ಎರಡನೆಯ ಮನೆ ಹಣಕಾಸು ಮಾತ್ರವಲ್ಲ, ಕುಟುಂಬ ಬಂಧಗಳು, ಮಾತಿನ ಶಕ್ತಿ ಮತ್ತು ಜೀವನದ ಮೌಲ್ಯಗಳನ್ನು ಪ್ರತಿನಿಧಿಸುತ್ತದೆ. ಈ ಸ್ಥಾನದಲ್ಲಿ ಶನಿ ಇರುವುದರಿಂದ ನಿಮ್ಮ ಜೀವನದಲ್ಲಿ ಸಂಗ್ರಹ ಮತ್ತು ಸಂಯಮ ಎಂಬ ಎರಡು ಗುಣಗಳು ಕೇಂದ್ರ ಬಿಂದುವಾಗುತ್ತವೆ. ಅಸಡ್ಡೆಯ ಖರ್ಚು, ಅಚಾತುರ್ಯದ ಮಾತುಗಳು ಮತ್ತು ತಾತ್ಕಾಲಿಕ ಆಸೆಗಳಿಗೆ ಇಲ್ಲಿ ಕಡಿವಾಣ ಬೀಳುತ್ತದೆ. ಹಣ ಸಂಪಾದನೆ ನಿಧಾನಗತಿಯಲ್ಲಿ ನಡೆದರೂ ಅದು ಸ್ಥಿರತೆ ಮತ್ತು ಭದ್ರತೆಯನ್ನು ನೀಡುವ ಸ್ವರೂಪದಲ್ಲಿರುತ್ತದೆ. ಕುಟುಂಬದ ಜವಾಬ್ದಾರಿಗಳು ಹೆಚ್ಚಾದಂತೆ ನಿಮ್ಮೊಳಗಿನ ಸಹನಶೀಲತೆ ಮತ್ತು ಕರ್ತವ್ಯ ಭಾವವು ಗಟ್ಟಿಯಾಗುತ್ತದೆ. ಜುಲೈ 27ರಿಂದ ಡಿಸೆಂಬರ್ 11ರವರೆಗೆ ಶನಿ ಹಿಮ್ಮೆಟ್ಟುವ ಚಲನೆಯಿಂದಾಗಿ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಮತ್ತು ನವೆಂಬರ್ನಲ್ಲಿ ಆರ್ಥಿಕ ಒತ್ತಡಗಳು, ಕೌಟುಂಬಿಕ ಜವಾಬ್ದಾರಿಗಳು ಮತ್ತು ಮಾನಸಿಕ ಒತ್ತಡ ಹೆಚ್ಚಾಗಬಹುದು. ಈ ಅವಧಿಯಲ್ಲಿ ನಿರ್ಧಾರಗಳಲ್ಲಿ ವಿಳಂಬವಾಗುವ ಸಾಧ್ಯತೆ ಇದೆ, ಆದರೆ ಇದು ನಿಮ್ಮ ಸ್ವಯಂ ನಿಯಂತ್ರಣ ಮತ್ತು ತಾಳ್ಮೆಯನ್ನು ಸಹ ಪರೀಕ್ಷಿಸುತ್ತದೆ. ಆದರೆ ಇದನ್ನು ಶನಿ ಶಿಕ್ಷೆಯಾಗಿ ಅಲ್ಲ, ನಿಮ್ಮ ಜೀವನವನ್ನು ಸರಿಪಡಿಸುವ ಅವಕಾಶವಾಗಿ ನೀಡುತ್ತಾನೆ. ಡಿಸೆಂಬರ್ 11ರಿಂದ ಶನಿಯ ನೇರ ಚಲನೆಯೊಂದಿಗೆ ವರ್ಷದ ಅಂತಿಮ ಹಂತದಲ್ಲಿ ಸ್ಥಿರತೆ ಮರಳುತ್ತದೆ.
ಮತ್ತು ಸ್ಥಗಿತಗೊಂಡ ಯೋಜನೆಗಳು ಕ್ರಮೇಣ ವೇಗವನ್ನು ಪಡೆಯುತ್ತವೆ. ಗುರುಗ್ರಹವು 2026ರಲ್ಲಿ ಮೂರು ಪ್ರಮುಖ ಮನೆಗಳಲ್ಲಿ ಸಂಚರಿಸುವುದರಿಂದ ನಿಮ್ಮ ಜೀವನದಲ್ಲಿ ಹಂತ ಹಂತವಾಗಿ ಬದಲಾವಣೆ ತರುತ್ತಾನೆ. ಜನವರಿ 1ರಿಂದ ಜೂನ್ 2ರವರೆಗೆ ಗುರು ಐದನೇ ಮನೆಯಲ್ಲಿರುವುದರಿಂದ ಬುದ್ಧಿಶಕ್ತಿ, ಶಿಕ್ಷಣ, ಸೃಜನಶೀಲತೆ ಮತ್ತು ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ಗುರು ಆರನೇ ಮನೆಗೆ ಸಂಚರಿಸುವ ಅವಧಿಯಲ್ಲಿ ಜೀವನದಲ್ಲಿ ಸ್ಪರ್ಧಾತ್ಮಕ ಪರಿಸ್ಥಿತಿಗಳು ಹೆಚ್ಚಾಗುವ ಸಾಧ್ಯತೆ ಇದೆ. ಈ ಸಮಯದಲ್ಲಿ ಕೆಲಸದ ಸ್ಥಳದಲ್ಲಿ ಒತ್ತಡ, ಸೇವಾ ಕ್ಷೇತ್ರಕ್ಕೆ ಸಂಬಂಧಿಸಿದ ಹೊಣೆಗಾರಿಕೆಗಳು ಮತ್ತು ವಿರೋಧಿಗಳೊಂದಿಗೆ ಮುಖಾಮುಖಿ ಆಗುವ ಸಂದರ್ಭಗಳು ಹೆಚ್ಚಾಗಬಹುದು. ಆದರೆ ಇದು ನಿಮ್ಮ ಶಕ್ತಿಯನ್ನು ಗಟ್ಟಿಗೊಳಿಸುವ ಕಾಲ. ಅಕ್ಟೋಬರ್ 31ರ ನಂತರ ಗುರು ಏಳನೇ ಮನೆ ಪ್ರವೇಶಿಸುವುದರಿಂದ ವಿವಾಹ, ಪಾಲುದಾರಿಕೆ ಮತ್ತು ಸಂಬಂಧಗಳಲ್ಲಿ ಸುಧಾರಣೆ ಕಾಣಿಸುತ್ತದೆ. ಜನವರಿಯಿಂದ ನವೆಂಬರ್ವರೆಗೆ ರಾಹು ಲಗ್ನದಲ್ಲಿದ್ದು ಕೇತು ಏಳನೇ ಮನೆಯಲ್ಲಿ ಇರುವುದರಿಂದ ನಾನು ಮತ್ತು ನಾವು ನಡುವಿನ ಸಂಘರ್ಷ ಈ ವರ್ಷ ಪ್ರಮುಖ ವಿಷಯವಾಗಿರುತ್ತದೆ. ಅಹಂ ಹೆಚ್ಚಾದರೆ ಸಂಬಂಧಗಳು ಬಿರುಕು ಬೀಳಬಹುದು. ಸಮತೋಲನ ಸಾಧಿಸಿದರೆ ಜೀವನದ ದೊಡ್ಡ ಪಾಠವನ್ನು ಕಲಿಯುವ ವರ್ಷ ಇದಾಗುತ್ತದೆ. ವರ್ಷದ ಬಹುಪಾಲು ರಾಹು ಮತ್ತು ಕೇತುವಿನ ಪ್ರಭಾವವು ನಿಮ್ಮ ವ್ಯಕ್ತಿತ್ವ ಮತ್ತು ಸಂಬಂಧಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಎರಡನೆಯದಾಗಿ ಇವರ ಆರ್ಥಿಕ ಪರಿಸ್ಥಿತಿಗಳ ಬಗ್ಗೆ ಹೇಳುವುದಾದರೆ, 2026ನೇ ವರ್ಷವು ಕುಂಭರಾಶಿಯವರಿಗೆ ಹಣಕಾಸಿನ ವಿಷಯದಲ್ಲಿ ಅದೃಷ್ಟಕ್ಕಿಂತ ಹೆಚ್ಚು ಶಿಸ್ತು ಮತ್ತು ಜಾಣ್ಮೆಯನ್ನು ಪರೀಕ್ಷಿಸುವ ವರ್ಷವಾಗಿದೆ. ಶನಿ ಎರಡನೇ ಮನೆಯಲ್ಲಿರುವುದರಿಂದ ಹಣದ ಹರಿವು ನಿಧಾನವಾಗಿದ್ದರೂ ಸ್ಥಿರವಾಗಿರುತ್ತದೆ. ಜನವರಿಯಿಂದ ಮಾರ್ಚ್ವರೆಗೆ ಆದಾಯದಲ್ಲಿ ದೊಡ್ಡ ಏರಿಳಿತಗಳು ಕಾಣಿಸದಿದ್ದರೂ ಕುಟುಂಬಕ್ಕೆ ಸಂಬಂಧಿಸಿದ ವೆಚ್ಚಗಳು, ಮನೆ ನಿರ್ವಹಣೆ, ಹಿರಿಯರ ಆರೋಗ್ಯ ಅಥವಾ ಮಕ್ಕಳ ಶಿಕ್ಷಣಕ್ಕೆ ಹಣ ಖರ್ಚಾಗುವ ಸಾಧ್ಯತೆ ಹೆಚ್ಚು. ಈ ಸಮಯದಲ್ಲಿ ಹಳೆಯ ಸಾಲಗಳು, ಬಾಕಿ ಹಣ ಅಥವಾ ಪಾವತಿಗಳ ಬಗ್ಗೆ ಗಂಭೀರವಾಗಿ ಯೋಚಿಸುವ ಅಗತ್ಯ ಉಂಟಾಗುತ್ತದೆ. ಹೂಡಿಕೆ ಮಾಡುವ ಮುನ್ನ ಎರಡು ಸಾರಿ ಯೋಚಿಸುವುದು ಒಳಿತು. ಜನವರಿ 1ರಿಂದ ಜೂನ್ 2ರವರೆಗೆ ಗುರು ಐದನೇ ಮನೆಯಲ್ಲಿರುವುದರಿಂದ ಷೇರು ಮಾರುಕಟ್ಟೆ, ಶಿಕ್ಷಣ ಅಥವಾ ಸೃಜನಶೀಲ ಕೆಲಸಕ್ಕೆ ಸಂಬಂಧಿಸಿದ ವೆಚ್ಚಗಳು ಮತ್ತು ಲಾಭಗಳು ಎರಡೂ ಸಾಧ್ಯ. ಬರಹಗಾರರು, ಕಲಾವಿದರು, ಶಿಕ್ಷಕರು ಮತ್ತು ಡಿಜಿಟಲ್ ಕ್ರಿಯೇಟರ್ಗಳಿಗೆ ಇದು ಉತ್ತಮ ಸಮಯ. ಶನಿ ಎರಡನೇ ಮನೆಯಲ್ಲಿ ಇರುವ ಕಾರಣ ಹೆಚ್ಚು ಲಾಭದ ಆಸೆಯಿಂದ ಅಜಾಗರೂಕ ನಿರ್ಧಾರಗಳು ಅಥವಾ ದೊಡ್ಡ ಅಪಾಯಕಾರಿ ನಿರ್ಣಯಗಳನ್ನು ಮಾಡದೇ ಇರುವುದು ಉತ್ತಮ. ಆದರೆ ಜೂನ್ ನಂತರ ಗುರು ಆರನೇ ಮನೆ ಪ್ರವೇಶಿಸುವುದರಿಂದ ದಿನನಿತ್ಯದ ಖರ್ಚುಗಳು ಹೆಚ್ಚಾಗುತ್ತವೆ. ವೈದ್ಯಕೀಯ ವೆಚ್ಚ, ಸಾಲದ EMI, ಸೇವಾ ಶುಲ್ಕಗಳು ಅಥವಾ ಕೆಲಸಕ್ಕೆ ಸಂಬಂಧಿಸಿದ ಖರ್ಚುಗಳು ಹೆಚ್ಚಾಗಬಹುದು. ಜುಲೈ 27ರಿಂದ ಶನಿ ಹಿಮ್ಮೆಟ್ಟುವ ಹಂತಕ್ಕೆ ಪ್ರವೇಶಿಸುವುದರಿಂದ ಆಗಸ್ಟ್ನಿಂದ ನವೆಂಬರ್ವರೆಗೆ ಹಣಕಾಸು ವಿಷಯಗಳಲ್ಲಿ ವಿಳಂಬ, ಪಾವತಿ ತಡ ಮತ್ತು ಆದಾಯ ನಿರೀಕ್ಷೆಗೆ ಅಡ್ಡಿಗಳು ಎದುರಾಗುವ ಸಾಧ್ಯತೆ ಇದೆ. ಈ ಅವಧಿಯಲ್ಲಿ ಹೊಸ ಸಾಲ ತೆಗೆದುಕೊಳ್ಳುವುದು ಅಥವಾ ದೊಡ್ಡ ಹಣಕಾಸು ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಅಪಾಯಕಾರಿ. ಆದರೆ ಡಿಸೆಂಬರ್ ತಿಂಗಳಲ್ಲಿ ಶನಿ ನೇರ ಚಲನೆಗೆ ಬರುವುದರಿಂದ ಸ್ಥಗಿತಗೊಂಡ ಹಣ ಬಿಡುಗಡೆಯಾಗುವುದು, ಉಳಿತಾಯದಲ್ಲಿ ಸುಧಾರಣೆ ಮತ್ತು ಆರ್ಥಿಕ ಸ್ಥಿರತೆ ಮರಳುತ್ತದೆ. ಒಟ್ಟಿನಲ್ಲಿ 2026 ಹಣವನ್ನು ಹೆಚ್ಚಾಗಿ ಗಳಿಸುವ ವರ್ಷಕ್ಕಿಂತ ಹಣವನ್ನು ಉಳಿಸಿ ಭವಿಷ್ಯಕ್ಕೆ ಬಲವಾದ ನೆಲೆಯನ್ನು ನಿರ್ಮಿಸುವ ಕಲಿಕೆಯ ವರ್ಷವಾಗಿರುತ್ತದೆ. ಮೂರನೆಯದಾಗಿ ಇವರ ವೃತ್ತಿ ಜೀವನದ ಬಗ್ಗೆ ಹೇಳುವುದಾದರೆ, 2026ನೇ ವರ್ಷವು ಕುಂಭರಾಶಿಯವರ ವೃತ್ತಿ ಜೀವನದಲ್ಲಿ ತಕ್ಷಣದ ಯಶಸ್ಸಿಗಿಂತ ದೀರ್ಘಕಾಲದ ಸ್ಥಿರತೆಯನ್ನು ನೀಡುವ ವರ್ಷವಾಗಿರುತ್ತದೆ. ಉದ್ಯೋಗದಲ್ಲಿರುವವರಿಗೆ ಈ ವರ್ಷ ಜವಾಬ್ದಾರಿಗಳು ಹೆಚ್ಚಾಗುತ್ತವೆ. ಕೆಲಸದ ತೀವ್ರತೆ ಹಾಗೂ ಮೇಲಧಿಕಾರಿಗಳ ಒತ್ತಡ ಹೆಚ್ಚು ಅನುಭವವಾಗಬಹುದು. ಜನವರಿಯಿಂದ ಜೂನ್ವರೆಗೆ ಗುರು ಐದನೇ ಮನೆಯಲ್ಲಿರುವುದರಿಂದ ಹೊಸ ಐಡಿಯಾಗಳು, ಸೃಜನಾತ್ಮಕ ಯೋಜನೆಗಳು ಮತ್ತು ಬುದ್ಧಿಪರ ಪ್ರಯತ್ನಗಳಿಗೆ ಉತ್ತೇಜನ ದೊರೆಯುತ್ತದೆ. ಈ ಸಮಯದಲ್ಲಿ ನೀವು ನಿಮ್ಮ ಕೌಶಲ್ಯಗಳನ್ನು ಬೆಳೆಸಿದರೆ ಮುಂದಿನ ತಿಂಗಳಲ್ಲಿ ಅದಕ್ಕೆ ಉತ್ತಮ ಪ್ರತಿಫಲ ಸಿಗುತ್ತದೆ. ಜೂನ್ನಿಂದ ಅಕ್ಟೋಬರ್ವರೆಗೆ ಗುರು ಆರನೇ ಮನೆಯಲ್ಲಿರುವುದರಿಂದ ಸ್ಪರ್ಧೆ ಹೆಚ್ಚಾಗುತ್ತದೆ. ಸಹೋದ್ಯೋಗಿಗಳೊಂದಿಗೆ ಹೋಲಿಕೆ, ಕೆಲಸದ ರಾಜಕೀಯ ಮತ್ತು ಹೆಚ್ಚುವರಿ ಹೊಣೆಗಾರಿಕೆಗಳು ಈ ಹಂತದಲ್ಲಿ ಒತ್ತಡ ತರಬಹುದು. ಈ ಅವಧಿಯಲ್ಲಿ ಪ್ರಮೋಷನ್ ತಡವಾಗಬಹುದು, ಆದರೆ ಅದು ನಿರಾಕರಣೆ ಅಲ್ಲ, ಕೇವಲ ಸಮಯದ ಪರೀಕ್ಷೆ. ಶನಿ ಎರಡನೇ ಮನೆಯಲ್ಲಿರುವುದರಿಂದ ನಿಮ್ಮ ಶ್ರಮವನ್ನು ನಿಧಾನವಾಗಿ ಆದರೆ ಖಚಿತವಾಗಿ ಗುರುತಿಸಲಾಗುತ್ತದೆ. ಡಿಸೆಂಬರ್ ನಂತರ ಶನಿಯ ನೇರ ಚಲನೆಯೊಂದಿಗೆ ಕೆಲಸದಲ್ಲಿ ಸ್ಪಷ್ಟತೆ, ಗೌರವ ಮತ್ತು ಸ್ಥಿರತೆ ಕಾಣಿಸುತ್ತದೆ. ವ್ಯಾಪಾರಸ್ಥರಿಗೆ 2026 ಹೊಸ ಪ್ರಯೋಗಗಳ ವರ್ಷವಲ್ಲ. ಈಗಾಗಲೇ ಇರುವ ವ್ಯವಹಾರವನ್ನು ಬಲಪಡಿಸುವುದು, ಸಾಲ ತೀರಿಸುವುದು ಮತ್ತು ವ್ಯವಸ್ಥೆಯನ್ನು ಸರಿಪಡಿಸುವುದೇ ಮುಖ್ಯ. ಪಾಲುದಾರಿಕೆ ವ್ಯವಹಾರಗಳಲ್ಲಿ ಎಚ್ಚರಿಕೆ ಅಗತ್ಯ, ಏಕೆಂದರೆ ಕೇತು ಏಳನೇ ಮನೆಯಲ್ಲಿ ಇರುವುದರಿಂದ ತಪ್ಪು ನಂಬಿಕೆ ಅಥವಾ ತಪ್ಪು ಒಪ್ಪಂದಗಳು ಸಮಸ್ಯೆ ತರಬಹುದು. ಫ್ರೀಲಾನ್ಸ್ ಹಾಗೂ ಸೃಜನಾತ್ಮಕ ಕ್ಷೇತ್ರದಲ್ಲಿರುವವರಿಗೆ ವರ್ಷದ ಆರಂಭದ ಭಾಗ ಅನುಕೂಲಕರವಾಗಿದ್ದು, ವರ್ಷದ ಉತ್ತರಾರ್ಧದಲ್ಲಿ ಕೆಲಸದ ಒತ್ತಡ ಹೆಚ್ಚಾಗುವ ಸಾಧ್ಯತೆ ಇದೆ. ಆದರೆ ವರ್ಷದ ಕೊನೆಯಲ್ಲಿ ಗುರುದೃಷ್ಟಿಯಿಂದ ಹೊಸ ಅವಕಾಶಗಳು ಕಾಣಿಸಿಕೊಳ್ಳುತ್ತವೆ. ನಾಲ್ಕನೆಯದಾಗಿ ಇವರ ವೈವಾಹಿಕ ಜೀವನದ ಬಗ್ಗೆ ಹೇಳುವುದಾದರೆ, 2026ನೇ ವರ್ಷವು ಕುಂಭರಾಶಿಯವರ ವೈವಾಹಿಕ ಜೀವನ ಹೊರಗಿನಿಂದ ಸಾಮಾನ್ಯವಾಗಿ ಕಂಡರೂ ಒಳಗೊಳಗೆ ಭಾವನಾತ್ಮಕವಾಗಿ ಆಳವಾದ ಪರೀಕ್ಷೆಗಳನ್ನು ನೀಡುವ ವರ್ಷವಾಗಿದೆ. ರಾಹು ಲಗ್ನದಲ್ಲಿದ್ದು ಕೇತು ಏಳನೇ ಮನೆಯಲ್ಲಿ ಇರುವುದರಿಂದ ದಾಂಪತ್ಯದಲ್ಲಿ ನಾನು ಮತ್ತು ನಾವು ಎಂಬ ಎರಡು ಶಕ್ತಿಗಳ ನಡುವೆ ಸೂಕ್ಷ್ಮ ಸಂಘರ್ಷ ಉಂಟಾಗುತ್ತದೆ. ಸಂಗಾತಿಯೊಂದಿಗೆ ಮನಸ್ಸಿನ ಅಂತರ ಹೆಚ್ಚಾದಂತೆ ಅನಿಸಬಹುದು. ಮಾತುಕತೆಯಲ್ಲಿ ತೀಕ್ಷ್ಣತೆ, ಅರ್ಥೈಸಿಕೆ ಕೊರತೆ ಮತ್ತು ಸಣ್ಣ ವಿಷಯಗಳಿಗೂ ಅತಿಯಾದ ಪ್ರತಿಕ್ರಿಯೆ ಕಂಡುಬರುವ ಸಾಧ್ಯತೆ ಇದೆ. ವಿಶೇಷವಾಗಿ ವರ್ಷದ ಮೊದಲಾರ್ಧದಲ್ಲಿ ಅಹಂಕಾರ, ಹಠ ಮತ್ತು ತಪ್ಪು ನಿರೀಕ್ಷೆಗಳು ವೈವಾಹಿಕ ಜೀವನದ ಶಾಂತಿಗೆ ಸವಾಲಾಗಬಹುದು. ನೀವು ತೋರಿಸುವ ಪ್ರೀತಿ ಮತ್ತು ಮಾಡುವ ಪ್ರಯತ್ನಗಳಿಗೆ ಸಂಗಾತಿಯಿಂದ ಪ್ರತಿಕ್ರಿಯೆ ಸಿಗದಂತೆ ಭಾಸವಾದರೆ ಮನಸ್ಸಿನಲ್ಲಿ ಬೇಸರ ಮತ್ತು ನೋವು ನಿಧಾನವಾಗಿ ಸಂಗ್ರಹವಾಗಬಹುದು. ಆದರೆ ಈ ನೋವು ಸಂಬಂಧ ಮುರಿಯಲು ಅಲ್ಲ, ನಿಮ್ಮೊಳಗಿನ ಸಹನಶೀಲತೆಯನ್ನು ಬೆಳೆಸಲು ಬಂದಿದೆ ಎಂಬ ಸತ್ಯವನ್ನು ಅರಿಯುವುದು ಬಹಳ ಮುಖ್ಯ. ಈ ವರ್ಷ ದಾಂಪತ್ಯದಲ್ಲಿ ಗೆಲ್ಲುವುದು ವಾದ ವಿವಾದಗಳಿಂದಲ್ಲ, ಮೌನವಾಗಿ ಕೇಳುವ ಗುಣದಿಂದ. ಸಂಗಾತಿಯ ದೃಷ್ಟಿಕೋನವನ್ನು ಅರ್ಥ ಮಾಡಿಕೊಳ್ಳದೆ ತೀರ್ಮಾನಿಸುವುದು ಸಮಸ್ಯೆಗಳನ್ನು ಗಂಭೀರಗೊಳಿಸಬಹುದು. ಮೇ ತಿಂಗಳ ನಂತರ ಸಂಬಂಧದಲ್ಲಿ ನಿಧಾನವಾಗಿ ಸಕಾರಾತ್ಮಕ ಬದಲಾವಣೆಗಳು ಆರಂಭವಾಗುತ್ತವೆ. ಮಾತುಕತೆ ಪುನಃ ಸರಾಗವಾಗುತ್ತದೆ, ಪರಸ್ಪರ ಗೌರವ ಹೆಚ್ಚಾಗುತ್ತದೆ. ಅಕ್ಟೋಬರ್ 31ರ ನಂತರ ಗುರು ಏಳನೇ ಮನೆ ಪ್ರವೇಶಿಸುವುದರಿಂದ ವೈವಾಹಿಕ ಜೀವನಕ್ಕೆ ಹೊಸ ಚೈತನ್ಯ ಸಿಗುತ್ತದೆ. ಈ ಅವಧಿಯಲ್ಲಿ ತಪ್ಪು ಅರ್ಥೈಸಿಕೆಗಳು ದೂರವಾಗಿ ಪರಸ್ಪರ ನಂಬಿಕೆ ಮತ್ತು ಸಹಕಾರ ಗಟ್ಟಿಯಾಗುತ್ತದೆ. ವಿವಾಹಿತರಿಗೆ ಈ ವರ್ಷ ಭಾವನೆಗಳ ನಿಯಂತ್ರಣವೇ ದಾಂಪತ್ಯದ ರಕ್ಷಾ ಕವಚ ಎಂಬ ಪಾಠವನ್ನು ಕಲಿಸುತ್ತದೆ. ತಾಳ್ಮೆ, ಪ್ರಾಮಾಣಿಕತೆ ಮತ್ತು ಕ್ಷಮಿಸುವ ಗುಣವನ್ನು ಅಳವಡಿಸಿಕೊಂಡರೆ 2026 ನಿಮ್ಮ ವೈವಾಹಿಕ ಜೀವನವನ್ನು ಮುರಿಯುವ ವರ್ಷವಲ್ಲ, ಬಲಪಡಿಸುವ ವರ್ಷವಾಗುತ್ತದೆ. ಈ ವರ್ಷ ನಿಮ್ಮ ಸಂಬಂಧವನ್ನು ಪರೀಕ್ಷಿಸುವುದಕ್ಕಿಂತ ಪಕ್ವತೆಯ ಹಂತಕ್ಕೆ ಕರೆದೊಯ್ಯುತ್ತದೆ. ನೀವು ಕಲಿತ ಪಾಠಗಳೇ ಮುಂದಿನ ವರ್ಷಗಳಲ್ಲಿ ದಾಂಪತ್ಯಕ್ಕೆ ಶಕ್ತಿಯಾಗಲಿವೆ. ಐದನೆಯದಾಗಿ ಇವರ ಪ್ರೇಮ ಜೀವನದ ಬಗ್ಗೆ ಹೇಳುವುದಾದರೆ, 2026ನೇ ವರ್ಷವು ಕುಂಭರಾಶಿಯವರ ಪ್ರೇಮ ಜೀವನಕ್ಕೆ ಭಾವನಾತ್ಮಕವಾಗಿ ಮಹತ್ವದ ಪಾಠಗಳನ್ನು ಕಲಿಸುವ ವರ್ಷವಾಗಿರುತ್ತದೆ. ಈ ವರ್ಷ ಪ್ರೀತಿ ಕೇವಲ ರೊಮ್ಯಾಂಟಿಕ್ ಅನುಭವವಾಗಿ ಅಲ್ಲ, ಮಾನಸಿಕ ಪಕ್ವತೆ ಮತ್ತು ಆತ್ಮಜಾಗೃತಿಯ ದಾರಿಯಾಗಿ ರೂಪುಗೊಳ್ಳುತ್ತದೆ. ರಾಹು ಲಗ್ನದಲ್ಲಿರುವುದರಿಂದ ನಿಮ್ಮೊಳಗಿನ ನಾನು ಎಂಬ ಭಾವನೆ ಬಲವಾಗುತ್ತದೆ. ಅದೇ ಸಮಯದಲ್ಲಿ ಕೇತು ಏಳನೇ ಮನೆಯಲ್ಲಿ ಇರುವುದರಿಂದ ಸಂಬಂಧಗಳಲ್ಲಿ ಅಸ್ಪಷ್ಟತೆ, ದೂರವಾಗುವ ಭಾವನೆ ಮತ್ತು ಅಂತರಂಗದ ಗೊಂದಲ ಕಾಣಿಸಬಹುದು. ಪ್ರೇಮ ಸಂಬಂಧಗಳಲ್ಲಿ ಅತಿಯಾದ ನಿರೀಕ್ಷೆಗಳು, ತಪ್ಪು ಅರ್ಥೈಸಿಕೆ ಮತ್ತು ಮಾತಿನ ಕೊರತೆ ಕಾರಣವಾಗಿಸಿ ಆರಂಭದಲ್ಲಿ ಅಸ್ಥಿರತೆ ಎದುರಾಗಬಹುದು. ಸಣ್ಣ ವಿಷಯಗಳು ದೊಡ್ಡ ಅನುಮಾನವಾಗಿ ಮಾರ್ಪಾಡಾಗುವ ಸಾಧ್ಯತೆ ಇರುವುದರಿಂದ ತಕ್ಷಣ ಪ್ರತಿಕ್ರಿಯೆ ನೀಡುವ ಸ್ವಭಾವವನ್ನು ನಿಯಂತ್ರಿಸುವುದು ಅತ್ಯಂತ ಅಗತ್ಯ. ಈ ವರ್ಷ ಹೊಸ ಪ್ರೇಮ ಸಂಬಂಧಗಳನ್ನು ಆರಂಭಿಸಲು ಸಮಯ ಹೆಚ್ಚು ಅನುಕೂಲಕರವಲ್ಲ. ಏಕೆಂದರೆ ಭಾವನೆಗಳು ಸ್ಪಷ್ಟವಾಗುವ ಮೊದಲು ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಪ್ರವೃತ್ತಿ ಹೆಚ್ಚಾಗುತ್ತದೆ. ಆದರೆ ಈಗಾಗಲೇ ಇರುವ ಪ್ರೇಮ ಸಂಬಂಧಗಳಲ್ಲಿ ಪ್ರಾಮಾಣಿಕತೆ, ನಿಷ್ಠೆ ಮತ್ತು ಮುಕ್ತ ಸಂವಹನ ಇದ್ದರೆ ಈ ವರ್ಷ ಸಂಬಂಧವನ್ನು ಇನ್ನಷ್ಟು ಗಟ್ಟಿಗೊಳಿಸುವ ಅವಕಾಶ ನೀಡುತ್ತದೆ. ಮೇ ತಿಂಗಳ ನಂತರ ಮನಸ್ಸಿನ ಸ್ಥಿರತೆ ಸ್ವಲ್ಪ ಹೆಚ್ಚಾಗುತ್ತದೆ ಮತ್ತು ಪ್ರೇಮ ಜೀವನದಲ್ಲಿ ಅರಿವು ಮೂಡಲು ಆರಂಭವಾಗುತ್ತದೆ. ನವೆಂಬರ್ನಿಂದ ಡಿಸೆಂಬರ್ ವೇಳೆಗೆ ಗುರು ದೃಷ್ಟಿ ಬಲವಾಗುವುದರಿಂದ ಪ್ರೀತಿ ಗೊಂದಲದಿಂದ ಹೊರಬಂದು ಪಕ್ವತೆಯತ್ತ ಸಾಗುತ್ತದೆ. ಈ ಅವಧಿಯಲ್ಲಿ ಪರಸ್ಪರ ಗೌರವ, ಸಹನೆ ಮತ್ತು ಭಾವನಾತ್ಮಕ ಬೆಂಬಲ ಹೆಚ್ಚಾಗುತ್ತದೆ. ದೂರವಾಗಿದ್ದವರು ಮತ್ತೆ ಸಂಪರ್ಕಕ್ಕೆ ಬರುವ ಸಾಧ್ಯತೆಯೂ ಇದೆ. ಈ ವರ್ಷ ಪ್ರೇಮ ಸಂಬಂಧ ಅಂತ್ಯವಾಗಬಹುದು, ಆದರೆ ಅದು ಕೊಡುವ ನೋವಿಗಿಂತ ಜೀವನಕ್ಕೆ ಒಂದು ಪಾಠವಾಗಿ ರೂಪುಗೊಳ್ಳುತ್ತದೆ. 2026ರಲ್ಲಿ ಪ್ರೀತಿಯ ವಿಷಯದಲ್ಲಿ ನಿಮಗೆ ಯಾರನ್ನು ಪ್ರೀತಿಸಬೇಕು ಎಂಬುದಕ್ಕಿಂತ ಹೇಗೆ ಪ್ರೀತಿಸಬೇಕು ಎಂಬ ಅರಿವು ನೀಡುವ ವರ್ಷವಾಗುತ್ತದೆ. ಈ ಪಾಠವನ್ನು ಸ್ವೀಕರಿಸಿದರೆ ಮುಂದಿನ ವರ್ಷಗಳಲ್ಲಿ ನಿಮ್ಮ ಪ್ರೇಮ ಜೀವನ ಇನ್ನಷ್ಟು ಶಾಂತ, ಸ್ಥಿರ ಮತ್ತು ಅರ್ಥಪೂರ್ಣವಾಗುತ್ತದೆ. ಆರನೆಯದಾಗಿ ಇವರ ಶಿಕ್ಷಣದ ಬಗ್ಗೆ ಹೇಳುವುದಾದರೆ, 2026ನೇ ವರ್ಷವು ಕುಂಭರಾಶಿಯ ವಿದ್ಯಾರ್ಥಿಗಳಿಗೆ ಶಿಸ್ತು, ಪರಿಶ್ರಮ ಮತ್ತು ಆತ್ಮವಿಶ್ವಾಸವನ್ನು ಪರೀಕ್ಷಿಸುವ ಹಾಗೂ ಬೆಳೆಸುವ ವರ್ಷವಾಗಿರುತ್ತದೆ. ವರ್ಷದ ಆರಂಭದಿಂದ ಜೂನ್ 2ರವರೆಗೆ ಗುರು ಐದನೇ ಮನೆಯಲ್ಲಿರುವುದರಿಂದ ಬುದ್ಧಿಶಕ್ತಿ, ಸ್ಮರಣಾಶಕ್ತಿ ಮತ್ತು ಕಲಿಕೆಯ ಸಾಮರ್ಥ್ಯದಲ್ಲಿ ಸ್ಪಷ್ಟವಾದ ಏರಿಕೆ ಕಾಣಿಸುತ್ತದೆ. ಈ ಅವಧಿಯಲ್ಲಿ ವಿದ್ಯಾರ್ಥಿಗಳು ವಿಷಯಗಳನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳುವ ಶಕ್ತಿ ಹೊಂದಿರುತ್ತಾರೆ ಮತ್ತು ಹೊಸ ವಿಷಯಗಳನ್ನು ಕಲಿಯುವ ಆಸಕ್ತಿ ಸಹಜವಾಗಿ ಹೆಚ್ಚಾಗುತ್ತದೆ. ವಿಶೇಷವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿರುವವರಿಗೆ ಈ ಕಾಲಘಟ್ಟ ಅತ್ಯಂತ ಅನುಕೂಲಕರವಾಗಿದ್ದು, ಸರಿಯಾದ ಮಾರ್ಗದರ್ಶನ ಮತ್ತು ನಿರಂತರ ಅಭ್ಯಾಸ ಇದ್ದರೆ ಉತ್ತಮ ಫಲಿತಾಂಶಗಳನ್ನು ಪಡೆಯುವ ಸಾಧ್ಯತೆ ಹೆಚ್ಚು. ಶಿಕ್ಷಣಕ್ಕೆ ಸಂಬಂಧಿಸಿದ ನಿರ್ಧಾರಗಳು, ಕೋರ್ಸ್ ಆಯ್ಕೆ, ಪ್ರವೇಶ ಪರೀಕ್ಷೆಗಳು ಮತ್ತು ವಿದೇಶಿ ಅಧ್ಯಯನದ ಯೋಜನೆಗಳು ಈ ಅವಧಿಯಲ್ಲಿ ಸಕಾರಾತ್ಮಕ ದಿಕ್ಕಿನಲ್ಲಿ ಸಾಗಬಹುದು. ಆದರೆ ರಾಹು ಲಗ್ನದಲ್ಲಿರುವುದರಿಂದ ಕೆಲವೊಮ್ಮೆ ಅತಿಯಾದ ಆತ್ಮವಿಶ್ವಾಸ ಅಥವಾ ಗಮನಭಂಗವಾಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಗುರಿಯ ಮೇಲೆ ಏಕಾಗ್ರತೆಯನ್ನು ಕಾಪಾಡಿಕೊಳ್ಳುವುದು ಅಗತ್ಯ. ಜೂನ್ ನಂತರ ಗುರು ಆರನೇ ಮನೆ ಪ್ರವೇಶಿಸುವುದರಿಂದ ಶಿಕ್ಷಣ ಜೀವನದಲ್ಲಿ ಸ್ಪರ್ಧೆ, ಒತ್ತಡ ಮತ್ತು ಶಿಸ್ತಿನ ಅಗತ್ಯ ಹೆಚ್ಚಾಗುತ್ತದೆ. ಈ ಹಂತದಲ್ಲಿ ಸೋಮಾರಿತನ, ಸಮಯ ವ್ಯರ್ಥ ಮಾಡುವ ಅಭ್ಯಾಸ ಅಥವಾ ಆತಂಕಕ್ಕೆ ಅವಕಾಶ ಕೊಟ್ಟರೆ ಫಲಿತಾಂಶಗಳ ಮೇಲೆ ಪರಿಣಾಮ ಬೀಳಬಹುದು. ಆದರೆ ನಿಯಮಿತ ಅಭ್ಯಾಸ, ಸಮಯ ಪಾಲನೆ ಮತ್ತು ಆರೋಗ್ಯಕರ ದಿನಚರಿಯನ್ನು ಅನುಸರಿಸಿದರೆ ಯಾವುದೇ ಅಡಚಣೆಯು ನಿಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ಈ ಸಮಯದಲ್ಲಿ ನೀವು ಶಿಕ್ಷಣವನ್ನು ಅಂಕಗಳ ಸಾಧನೆಗಷ್ಟೇ ಅಲ್ಲ, ಜೀವನಕ್ಕೆ ಅಗತ್ಯವಾದ ಶಿಸ್ತು, ಜವಾಬ್ದಾರಿ ಮತ್ತು ಆತ್ಮನಿಯಂತ್ರಣವನ್ನು ಕಲಿಸುವ ಪ್ರಯಾಣವಾಗಿ ಕಾಣಲು ಆರಂಭಿಸುತ್ತೀರಿ. ಶನಿ ಎರಡನೇ ಮನೆಯಲ್ಲಿ ಇರುವುದರಿಂದ ಕುಟುಂಬದ ಜವಾಬ್ದಾರಿಗಳು ಅಥವಾ ಆರ್ಥಿಕ ಚಿಂತನೆಗಳು ಕೆಲವೊಮ್ಮೆ ಅಧ್ಯಯನದ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಆದರೆ ಅದೇ ನಿಮ್ಮೊಳಗಿನ ಸಹನಶೀಲತೆ ಮತ್ತು ಸ್ಥೈರ್ಯವನ್ನು ಹೆಚ್ಚಿಸುತ್ತದೆ. ವರ್ಷದ ಕೊನೆಯ ಭಾಗದಲ್ಲಿ ನಿಮ್ಮ ಶ್ರಮದ ಫಲವಾಗಿ ಆತ್ಮತೃಪ್ತಿ, ಆತ್ಮವಿಶ್ವಾಸ ಮತ್ತು ಸ್ಪಷ್ಟ ಗುರಿ ನಿರ್ಮಾಣವಾಗುತ್ತದೆ. 2026 ನಿಮ್ಮ ಶಿಕ್ಷಣ ಜೀವನದಲ್ಲಿ ತಕ್ಷಣದ ಯಶಸ್ಸಿಗಿಂತ ದೀರ್ಘಕಾಲದ ಸಾಧನೆಗೆ ಬಲವಾದ ಅಡಿಪಾಯ ಹಾಕುವ ವರ್ಷವಾಗುತ್ತದೆ. ಏಳನೆಯದಾಗಿ ಇವರ ಆರೋಗ್ಯದ ಬಗ್ಗೆ ಹೇಳುವುದಾದರೆ, 2026ನೇ ವರ್ಷವು ಕುಂಭರಾಶಿಯವರ ಆರೋಗ್ಯದ ದೃಷ್ಟಿಯಿಂದ ದೇಹಕ್ಕಿಂತ ಹೆಚ್ಚು ಮನಸ್ಸಿನ ಸಮತೋಲನವನ್ನು ಪರೀಕ್ಷಿಸುವ ವರ್ಷವಾಗಿರುತ್ತದೆ. ರಾಹು ಲಗ್ನದಲ್ಲಿರುವ ಪರಿಣಾಮವಾಗಿ ಅತಿಯಾದ ಆಲೋಚನೆ, ಮಾನಸಿಕ ಒತ್ತಡ, ಅಸ್ಥಿರತೆ ಮತ್ತು ಆತಂಕ ಹೆಚ್ಚಾಗುವ ಸಾಧ್ಯತೆ ಇದೆ. ದೇಹದಲ್ಲಿ ದೊಡ್ಡ ಸಮಸ್ಯೆ ಕಾಣಿಸಿಕೊಳ್ಳದಿದ್ದರೂ ಸಣ್ಣ ಆರೋಗ್ಯ ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡಿದರೆ ದೀರ್ಘಕಾಲದ ತೊಂದರೆಗಳಾಗಿ ಮಾರ್ಪಾಡಾಗುವ ಲಕ್ಷಣಗಳಿವೆ. ವಿಶೇಷವಾಗಿ ನಿದ್ರಾಹೀನತೆ, ತಲೆನೋವು, ಕಣ್ಣುಗಳ ದಣಿವು, ಜೀರ್ಣಕ್ರಿಯೆ ಸಂಬಂಧಿತ ಸಮಸ್ಯೆಗಳು ಮತ್ತು ಹಾರ್ಮೋನ್ನಲ್ಲಿ ಅಸಮತೋಲನವು ಕೆಲವು ಸಮಯಗಳಲ್ಲಿ ಕಾಡಬಹುದು. ಕೆಲಸದ ಒತ್ತಡ, ಡಿಜಿಟಲ್ ಸಾಧನಗಳ ಅತಿಯಾದ ಬಳಕೆ ಮತ್ತು ಸಮಯಕ್ಕೆ ಊಟ ಮಾಡದ ಅಭ್ಯಾಸಗಳು ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರುತ್ತವೆ. ವರ್ಷದ ಮೊದಲಾರ್ಧದಲ್ಲಿ ಶನಿ ನೀಡುವ ಮಾನಸಿಕ ಒತ್ತಡದಿಂದ ದೇಹದ ಶಕ್ತಿ ಕಡಿಮೆಯಾದಂತೆ ಅನುಭವವಾಗಬಹುದು. ಈ ಸಮಯದಲ್ಲಿ ನಾನು ಎಲ್ಲವನ್ನು ನಿಭಾಯಿಸಬೇಕು ಎಂಬ ಭಾವನೆ ಬಿಟ್ಟು ದೇಹದ ಸೂಚನೆಗಳಿಗೆ ಕಿವಿಗೊಡುವುದು ಅತ್ಯಂತ ಅಗತ್ಯ. ಯೋಗ, ಪ್ರಾಣಾಯಾಮ, ಧ್ಯಾನ ಮತ್ತು ನಿಯಮಿತ ನಡಿಗೆ ಆರೋಗ್ಯವನ್ನು ಕಾಪಾಡುವ ಪ್ರಮುಖ ಉಪಾಯಗಳಾಗುತ್ತವೆ. ಆಹಾರದಲ್ಲಿ ಅತಿಯಾದ ಎಣ್ಣೆಯ ಬಳಕೆ, ಜಂಕ್ ಫುಡ್ ಮತ್ತು ಸಕ್ಕರೆಯ ಪ್ರಮಾಣ ಕಡಿಮೆ ಮಾಡಿ ಸರಳ ಮತ್ತು ಸಾತ್ವಿಕ ಆಹಾರಕ್ಕೆ ಆದ್ಯತೆ ನೀಡುವುದು ಒಳಿತು. ಜೂನ್ ನಂತರ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಸುಧಾರಣೆ ಕಾಣಿಸಿಕೊಳ್ಳುತ್ತದೆಯಾದರೂ ಶಿಸ್ತಿಲ್ಲದ ಜೀವನ ಶೈಲಿ ಮತ್ತೆ ಸಮಸ್ಯೆಗಳನ್ನು ತರುವ ಸಾಧ್ಯತೆ ಇರುತ್ತದೆ. ಡಿಸೆಂಬರ್ ನಂತರ ದೈಹಿಕ ಮತ್ತು ಮಾನಸಿಕ ಆರೋಗ್ಯದಲ್ಲಿ ಸ್ಪಷ್ಟವಾದ ಸ್ಥಿರತೆ ಕಾಣಿಸಿಕೊಳ್ಳುತ್ತದೆ. ಈ ವರ್ಷ ಕುಂಭರಾಶಿಯವರು ಕಲಿಯಬೇಕಾದ ಮಹತ್ವದ ಪಾಠವೆಂದರೆ ಆರೋಗ್ಯವನ್ನು ಕಡೆಗಣಿಸಿ ಸಾಧನೆ ಸಾಧ್ಯವಿಲ್ಲ. ದೇಹ ಮತ್ತು ಮನಸ್ಸು ಎರಡು ಸಮತೋಲನದಲ್ಲಿದ್ದಾಗ ಮಾತ್ರ ಜೀವನದ ಪ್ರತಿಯೊಂದು ಕ್ಷೇತ್ರದಲ್ಲೂ ಯಶಸ್ಸು ಸಾಧ್ಯವಾಗುತ್ತದೆ. 2026 ನಿಮ್ಮನ್ನು ನಿಧಾನವಾಗಿ ಆದರೆ ದೃಢವಾಗಿ ಆರೋಗ್ಯವೇ ನಿಜವಾದ ಸಂಪತ್ತು ಎಂಬ ಸತ್ಯದತ್ತ ಕರೆದೊಯ್ಯುವ ವರ್ಷವಾಗಿರುತ್ತದೆ. ಕುಂಭರಾಶಿಯವರು ಮಾಡಿಕೊಳ್ಳಬೇಕಾದ ಕೆಲವೊಂದು ಪರಿಹಾರಗಳು. 2026ನೇ ವರ್ಷವು ಕುಂಭರಾಶಿಯವರಿಗೆ ಶನಿ, ರಾಹು ಮತ್ತು ಕೇತುಗಳ ಸಂಯುಕ್ತ ಪ್ರಭಾವದಿಂದ ಮಾನಸಿಕ ಒತ್ತಡ, ಸಂಬಂಧಗಳಲ್ಲಿ ಗೊಂದಲ ಮತ್ತು ಜೀವನದ ದಿಕ್ಕಿನ ಬಗ್ಗೆ ಅನಿಶ್ಚಿತತೆಯನ್ನು ತರಬಹುದಾದ ವರ್ಷವಾಗಿದೆ. ಆದ್ದರಿಂದ ಶಾಸ್ತ್ರೋಕ್ತ ಪರಿಹಾರಗಳನ್ನು ಶ್ರದ್ಧೆಯಿಂದ ಅನುಸರಿಸುವುದು ಅತ್ಯಂತ ಅಗತ್ಯ. ಈ ವರ್ಷ ಶನಿವಾರದ ದಿನ ಶನಿ ಉಪಾಸನೆಗೆ ವಿಶೇಷ ಮಹತ್ವವಿದೆ. ಪ್ರತಿ ಶನಿವಾರ ಬೆಳಗ್ಗೆ ಸ್ನಾನ ಮಾಡಿ ಕಪ್ಪು ಅಥವಾ ನೀಲಿ ಬಟ್ಟೆ ಧರಿಸಿ ಓಂ ಶಂ ಶನೇಶ್ವರಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪ ಮಾಡುವುದರಿಂದ ಶನಿಯ ಕಠಿಣ ಪರಿಣಾಮಗಳು ಕ್ರಮೇಣ ಶಮನಗೊಳ್ಳುತ್ತವೆ. ಶನಿವಾರ ಎಳ್ಳೆಣ್ಣೆ, ಕಪ್ಪು ಎಳ್ಳು ಅಥವಾ ನೀಲಿ ಬಟ್ಟೆ ದಾನ ಮಾಡುವುದರಿಂದ ಜೀವನದಲ್ಲಿ ಬರುವ ಅಡೆತಡೆಗಳು ಕಡಿಮೆಯಾಗುತ್ತವೆ. ರಾಹು ಪ್ರಭಾವದಿಂದ ಉಂಟಾಗುವ ಅಶಾಂತಿಯನ್ನು ತಗ್ಗಿಸಲು ಬುಧವಾರ ಅಥವಾ ಶನಿವಾರ ಓಂ ರಾಮ್ ರಾಹವೇ ನಮಃ ಎಂಬ ಜಪ ಹಾಗೂ ದುರ್ಗಾ ಅಥವಾ ಭೈರವ ಉಪಾಸನೆ ಲಾಭಕರ. ಕೇತು ದೋಷ ನಿವಾರಣೆಗೆ ಪ್ರತಿ ಮಂಗಳವಾರ ಗಣಪತಿ ಪೂಜೆ ಮಾಡಿ ದೂರ್ವ ಅರ್ಪಿಸುವುದು ಉತ್ತಮ. ಗುರುಬಲ ಹೆಚ್ಚಿಸಲು ಗುರುವಾರ ಹಳದಿ ಬಟ್ಟೆ ಧರಿಸಿ ಗುರು ಬೀಜ ಮಂತ್ರ ಜಪ ಮಾಡಬೇಕು. ಪ್ರತಿದಿನ ಸಂಜೆ ದೇವರ ಮುಂದೆ ದೀಪ ಹಚ್ಚುವುದು, ಸಹಸ್ರನಾಮ ಪಠಣ, ಆಹಾರ ದಾನ ಮತ್ತು ಹಿರಿಯರಿಗೆ ಗೌರವ ತೋರಿಸುವುದು ಈ ವರ್ಷದ ಶ್ರೇಷ್ಠ ಪರಿಹಾರಗಳಾಗಿವೆ. ಈ ಉಪಾಯಗಳನ್ನು ಭಕ್ತಿಯಿಂದ ಮಾಡಿದರೆ 2026 ಆತ್ಮಶಕ್ತಿ ಮತ್ತು ಶಾಂತಿಯ ವರ್ಷವಾಗುತ್ತದೆ. ಒಟ್ಟಾರೆ 2026ನೇ ವರ್ಷವು ಕುಂಭರಾಶಿಯವರಿಗೆ ಹೊರಗಿನ ಸಾಧನೆಗಳಿಗಿಂತ ಒಳಗಿನ ಜಾಗೃತಿಗೆ ಹೆಚ್ಚಿನ ಮಹತ್ವ ನೀಡುವ ಆಧ್ಯಾತ್ಮಿಕ ಪರಿವರ್ತನೆಯ ವರ್ಷವಾಗಿರುತ್ತದೆ. ಈ ವರ್ಷ ನಿಮ್ಮ ಮನಸ್ಸು ಸಹಜವಾಗಿ ನಾನು ಯಾರು, ನನ್ನ ಜೀವನದ ಉದ್ದೇಶವೇನು ಎಂಬ ಆಳವಾದ ಪ್ರಶ್ನೆಗಳತ್ತ ತಿರುಗುತ್ತದೆ. ಶನಿ ನಿಮ್ಮನ್ನು ಆತ್ಮ ಪರಿಶೀಲನೆಗೆ ಒಳಪಡಿಸಿದರೆ ಗುರು ಸರಿಯಾದ ದಾರಿಯನ್ನು ನಿಧಾನವಾಗಿ ತೋರಿಸುತ್ತಾನೆ. ರಾಹು ಲಗ್ನದಲ್ಲಿರುವುದರಿಂದ ಭೌತಿಕ ಆಸೆಗಳು ಮತ್ತು ಆಧ್ಯಾತ್ಮಿಕ ಚಿಂತನೆಗಳ ನಡುವೆ ದ್ವಂದ್ವ ಉಂಟಾಗಬಹುದು. ಇದರಿಂದ ಕೆಲವೊಮ್ಮೆ ಮನಸ್ಸಿನ ಅಸ್ಥಿರತೆ ಮತ್ತು ಏಕಾಗ್ರತೆಯ ಕೊರತೆ ಕಾಣಿಸಬಹುದು.
ಆದರೆ ಇದೇ ಅಸ್ಥಿರತೆಗೆ ನಿಮ್ಮನ್ನು ಒಳಗೆ ನೋಡುವ ದಾರಿಯತ್ತ ಕರೆದೊಯ್ಯುತ್ತದೆ. ಈ ವರ್ಷ ದೇವರತ್ತ ನಿಮ್ಮ ಒಲವು ಕೇವಲ ಪೂಜಾ ಪಾಠಗಳಿಗೆ ಸೀಮಿತವಾಗದೆ ಜೀವನದ ಪ್ರತಿಯೊಂದು ಅನುಭವದಲ್ಲೂ ಅರ್ಥ ಹುಡುಕುವ ಮನೋಭಾವವಾಗಿ ಬೆಳೆಯುತ್ತದೆ. ಮಂತ್ರಜಪ, ಧ್ಯಾನ, ಮೌನವ್ರತ, ಪವಿತ್ರ ಗ್ರಂಥಗಳ ಅಧ್ಯಯನದಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಜೀವನದ ಅಡೆತಡೆಗಳು ಶಿಕ್ಷೆಯಂತೆ ಅಲ್ಲ, ಪಾಠಗಳಂತೆ ಕಾಣಲು ಆರಂಭವಾಗುತ್ತವೆ. ಶನಿವಾರ ಶನಿ ಮಂತ್ರ ಜಪ, ಗುರುವಾರ ಗುರು ಬೀಜ ಮಂತ್ರ ಜಪ, ದಾನ ಹಾಗೂ ಅಹಂಕಾರ ತ್ಯಾಗ ಮಾಡುವ ಮನೋಭಾವ ಈ ಆಧ್ಯಾತ್ಮಿಕ ಯಾತ್ರೆಯನ್ನು ಬಲಪಡಿಸುತ್ತದೆ. 2026 ದೇವರನ್ನು ಹೊರಗೆ ಅಲ್ಲ, ನಿಮ್ಮೊಳಗೆ ಕಂಡುಕೊಳ್ಳುವ ದಾರಿಯನ್ನು ತೋರಿಸುವ ವರ್ಷವಾಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching this video.